ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ, ಇವತ್ತು ಬೋಲ್ಯಾಂಡ್ ಪಾರ್ಕ್ ಪಾರ್ಲ್ನಲ್ಲಿ ನಡೆಯುವ ಒಂದು ಪಂದ್ಯ, South Africa versus India third ODI match. ಈ ಮ್ಯಾಚು ಯಾವ ರೀತಿ ಇದೆ ಅಂದರೆ, ಮಾಡು ಇಲ್ಲವೇ ಮಡಿ ಎರಡೂ ತಂಡಗಳಿಗೆ. ಯಾಕಪ್ಪ ಅಂದರೆ ಇದು ಫೈನಲ್ ಮ್ಯಾಚು. ಭಾರತನೂ ಒಂದು ಮ್ಯಾಚ್ ಗೆದ್ದಿದೆ, ಸೌತ್ ಆಫ್ರಿಕಾನೂ ಒಂದು ಮ್ಯಾಚ್ ಗೆದ್ದಿದೆ. ಮೂರನೇ ಮ್ಯಾಚ್ ಯಾರು ಗೆಲ್ತಾರ ಅವ್ರಿಗೆ ಸೀರೀಸ್ ವಿನ್ನು. ಭಾರತ ಇನ್ನೂ ಯಾವತ್ತೂ ಕೂಡ ಸರಣಿಯನ್ನು ಗೆದ್ದಿಲ್ಲ ಸೌತ್ ಆಫ್ರಿಕಾ ನೆಲದಲ್ಲಿ. ಈ ಬಾರಿ ಗೆಲ್ತಾರ ಸೋಲ್ತಾರ ಕಾದ್ ನೋಡಬೇಕು ಸ್ನೇಹಿತರೆ. ಅದೇನೇ ಇರಲಿ, ಅಲ್ಲಿಯ ಬೌಲಿಂಗ್ ಪಿಚ್ಚು, ಬ್ಯಾಟಿಂಗ್ ಪಿಚ್ಚು, ಆ ಪಿಚ್ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಂದೊಂದು ಚಿಕ್ಕ ಒಂದು ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ ಸ್ನೇಹಿತರೆ. ಈ ಪಾರ್ಲ್ ಸ್ಟೇಡಿಯಂ ಇದೆ ನೋಡಿ, ಈ ಪಾರ್ಲ್ ಸ್ಟೇಡಿಯಮ್ಮು ಮೋಸ್ಟ್ಲಿ ಎಲ್ಲ ಫುಲ್ ಆಫ್ ಬೌಲರ್ಗೆ ಹೆಲ್ಪ್ ಆಗುತ್ತೆ. ಸ್ಲೋ ಸರ್ಫೇಸ್ ಇರೋದ್ರಿಂದ ಸ್ಪಿನ್ನರ್ಸ್ಗಳು ವಿಕೆಟನ್ನು ಎತ್ತಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ನೋಡಿ. ಸ್ಲೋ ಸರ್ಫೇಸ್ ಇರೋದ್ರಿಂದ ಸ್ಪಿನ್ನರ್ಸು ವಿಕೆಟ್ ಎತ್ತಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಫಸ್ಟ್ ಬ್ಯಾಟಿಂಗ್ ಆಡಿರೋ ಮ್ಯಾಚು, ಫಸ್ಟ್ ಬ್ಯಾಟಿಂಗಲ್ಲಿ 9 ಮ್ಯಾಚ್ಗಳನ್ನ ಗೆದ್ದಿದ್ದಾರೆ ಫಸ್ಟ್ ಬ್ಯಾಟಿಂಗ್ ಆಡಿದವರು. ಸೆಕೆಂಡ್ ಬ್ಯಾಟಿಂಗ್ ಆಡಿರೋರು 11 ಮ್ಯಾಚ್ಗಳಲ್ಲಿ ವಿನ್ ಆಗಿದ್ದಾರೆ. ಇಲ್ಲ ಈ ವಿನ್ನಿಂಗ್ ಪರ್ಸೆಂಟೇಜ್ ಒಂದಕ್ಕೆ ತೀರಾ ಜಾಸ್ತಿ ಒಂದಕ್ಕೆ ತೀರಾ ಕಡಿಮೆ ಅನ್ನೋ ಥರ ಏನಿಲ್ಲ. ಒಂದು ವೇಳೆ ಟಾಸ್ ಗೆದ್ದರೆ ಬೌಲಿಂಗ್ ಆರ್ ಬ್ಯಾಟಿಂಗ್ ಯಾವುದು ಚೂಸ್ ಮಾಡಿದ್ರು ಕೂಡ ಓಕೆನೇ ಅನ್ನೋ ರೇಂಜಲ್ಲೇ ಇದೆ. ಯಾಕಪ್ಪ ಅಂತಂದರೆ ಒಂದು ವೇಳೆ 20 ಮ್ಯಾಚಲ್ಲಿ ಬರೀ 5 ಮ್ಯಾಚು ಚೇಸಿಂಗಲ್ಲಿ ಗೆದ್ದಿರೋದು, 15 ಮ್ಯಾಚ್ ಗೆದ್ದಿದ್ದಾರೆ ಫಸ್ಟ್ ಬ್ಯಾಟಿಂಗು. ಈ ರೀತಿ ಏನಾದ್ರು ತುಂಬ ವೇರಿ ಇದ್ದಿದ್ರೆ ಆದರೂ ಮ್ಯಾಟ್ರ್ ಆಗೋದು. ಆದರೆ ಜಾಸ್ತಿ ಏನು ವೇರಿ ಇಲ್ವಲ್ಲ, ಸೊ ಅದರಿಂದ ಟಾಸ್ ಅಷ್ಟು ಮ್ಯಾಟ್ರ್ ಆಗಲ್ಲ ಅನ್ಕೋತೀನಿ. ಮತ್ತು ಇದರಲ್ಲಿ ಆವ್ರೇಜ್ ವಿನ್ನಿಂಗ್ ಸ್ಕೋರ್ 234. ಫಸ್ಟ್ ಬ್ಯಾಟಿಂಗ್ ಆಡಿರೋರು 234 ರನ್ನನ್ನು ಆವ್ರೇಜ್ ಆಗಿ ಹೊಡೆದಿದ್ದಾರೆ. ಒಂದು ವೇಳೆ ಭಾರತ 270 280 ಹೊಡೆದ್ರೂ ಕೂಡ ಆರಾಮಾಗಿ ಡಿಫೆಂಡ್ ಮಾಡ್ಕೋಬಹುದು ಈ ನೆಲದಲ್ಲಿ ಅನ್ನೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ ಈ ಒಂದು ವಿಡಿಯೋ ಬಗ್ಗೆ? ಮತ್ತು ಇವತ್ತಿನ ಮ್ಯಾಚ್ನಲ್ಲಿ ಭಾರತ ಗೆದ್ದು ಇತಿಹಾಸವನ್ನು ಸೃಷ್ಟಿ ಮಾಡುತ್ತಾ ನೀವು ಹೇಳಿ. ಮತ್ತು ಭಾರತದ ಬ್ಯಾಟಿಂಗ್ ಲೈನಪ್ ಬಂದುಬಿಟ್ಟು ಲಾಸ್ಟ್ ಟೈಮು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಇವರು ಸಾಯಿ ಸುದರ್ಶನ್ ತುಂಬ ಚೆನ್ನಾಗಿ ಆಡಿದರು, ಅವ್ರನ್ನ ಮತ್ತೆ ಆಡಿಸ್ತಾರೆ. ಮತ್ತು ತಿಲಕ್ ವರ್ಮಾ ಫೇಲ್ ಆಗ್ತಾ ಇದ್ದಾರೆ, ಅವರು ಆ ರೀತಿ ಫೇಲ್ ಆಗಬಾರ್ದು. ಮತ್ತು ಇನ್ನೊಬ್ಬರು ಯಾರು ಅಂತಂದರೆ KL Rahul ಅವರು, ನಮ್ಮವರು, ಅವರು ಸುಮಾರಾಗಿ ಆಡಿದರು ಲಾಸ್ಟ್ ಮ್ಯಾಚು. ಆದರೆ ಬರೀ 211ಕ್ಕೆ ಆಲ್ಔಟ್ ಆಗಿಬಿಡ್ತಲ್ಲ ಭಾರತ ತಂಡ, ಅದು ಸ್ವಲ್ಪ ಅಜೀಬ್ ಅನ್ನಿಸ್ತು. ಆ ಸ್ಕೋರ್ ಇಟ್ಕೊಂಡು ಗೆಲ್ಲೋದು ತುಂಬಾ ಕಷ್ಟ. ಅದಕ್ಕೆ ಹೇಳೋದು ಸ್ವಲ್ಪ ಹೈ ಸ್ಕೋರಿಂಗ್ ಆಗಬೇಕು. ಮತ್ತು ಸಂಜು ಸ್ಯಾಮ್ಸನ್ ಹಾಕ್ಕೊಂಡಿದ್ದಾರೆ, ಅವ್ರೇನೂ ಆಡಲಿಲ್ಲ. ಅಟ್ಲೀಸ್ಟ್ ಈ ಮ್ಯಾಚಲ್ಲಾದರೂ ಚೆನ್ನಾಗಿ ಆಡಬೇಕು. ಯಾಕೆ ಸಂಜು ಸ್ಯಾಮ್ಸನ್ಗೆ ಚಾನ್ಸ್ ಕೊಡಲ್ಲ ಅಂದರೆ ಇದಕ್ಕೆ, ಹಾಕ್ಕೊಂಡಂಥ ಮ್ಯಾಚಿಗೆ ಚೆನ್ನಾಗಿ ಆಡಿ ಪರ್ಫಾರ್ಮ್ ಮಾಡಿದರೆ ಚಾನ್ಸ್ ಕೊಡ್ತಾರೆ. ಇವರು ಹಾಕ್ಕೊಂಡಿದ್ದ ಮ್ಯಾಚಿಗೆ ಚೆನ್ನಾಗಿ ಆಡ್ದಿರ ಬರೀ 8-9 ರನ್ ನೋಡ್ಕೊಂಡು ಕೂತ್ಕೊಂಡ್ರೆ ಯಾಕೆ ಚಾನ್ಸ್ ಕೊಡ್ತಾರೆ ಇವರಿಗೆ? ಹೌದಲ್ಲ? ಸೊ ಅದು ಆಗಿರೋದು ಇಲ್ಲಿ. ಹಳಬ್ರು ಯಾರು ಅಷ್ಟಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಈಗ KL Rahul ಅಂತಂದು ಅವರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಆದರೆ ಸಂಜು ಸ್ಯಾಮ್ಸಮ್ಮು ಗಾಯಕ್ವಾಡ್ ಯಾಕ್ರಿ ಆಡ್ತಾ ಇಲ್ಲ? ಅವರು ಕೂಡ ಒನ್ ಡೇ ಮ್ಯಾಚಲ್ಲಿ ಏನಂತ ಒಂದು ಮಿರಾಕಲ್ ಏನು ಮಾಡಿಲ್ಲ. ಸಾಯಿ ಸುದರ್ಶನ್ ಚೆನ್ನಾಗಿ ಮಿರಾಕಲ್ ಮಾಡಿದ್ದಾರೆ. ಮತ್ತು ಈ ಒಂದು ಮ್ಯಾಚನ್ನು ಇಂಡಿಯಾ ಗೆಲ್ಲಲೇಬೇಕು ಅಂತ ನಾನು ಆಶಿಸ್ತೀನಿ. ಯಾಕಪ್ಪ ಅಂದರೆ ಇದು ಐತಿಹಾಸಿಕ ಗೆಲುವಾಗಲಿಕ್ಕೆ ಕ್ಷಣಗಣನೆ ಬಾಕಿ ಇರುತ್ತೆ. ಆ ಒಂದು ಇದು ಉದ್ದೇಶದಿಂದ ಗೆಲ್ಲಬೇಕು ಅಂತ ಆಶಿಸ್ತೀನಿ. ಸ್ನೇಹಿತರ, ನಿಮಗೇನು ಅನಿಸುತ್ತೆ ಈ ಒಂದು ಮ್ಯಾಚ್ ಬಗ್ಗೆ? ನೀವು ಕೂಡ ತಪ್ಪದೇ ಕಾಮೆಂಟ್ ಮಾಡಿ, ನನ್ನ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.